ಇನ್ನು ಕುಂಭರಾಶಿಯವರಿಗೆ ನಾವು ನೋಡೋದಾದ್ರೆ, ಕುಂಭರಾಶಿಯವರಿಗೆ ನಾನು ಸಿಂಹರಾಶಿಯಲ್ಲಿ ಹೇಳಬೇಕಾದ್ರೆ ಹೇಳಿದ್ದೇನೆ. ಅಂದ್ರೆ ಜನ್ಮ ಸಪ್ತಮದಲ್ಲಿ ರಾಹು ಮತ್ತೆ ಕೇತುವಿನ ಯೋಗ ಬಂತು ಅಂತಾದ್ರೆ ಸ್ವಲ್ಪ ಕೌಟುಂಬಿಕವಾಗಿ ಸಮಸ್ಯೆ ಮಾಡಿಕೊಳ್ಳುವಂತ ಒಂದು ಸಾಧ್ಯತೆ, ಹೆಂಡತಿಯೊಟ್ಟಿಗೆ ಅಥವಾ ಗಂಡನ ಒಟ್ಟಿಗೆ. ಅದರಲ್ಲೂ ಒಂದು ವೇಳೆ ಮಕರ ರಾಶಿಯವರು ಕುಂಭರಾಶಿಯವರು, ಕುಂಭರಾಶಿಯವರು ಮತ್ತು ಸಿಂಹರಾಶಿಯವರು ಏನಾದ್ರು ಮದುವೆ ಆಗಿದ್ದ ಪಕ್ಷದ ಒಂದಷ್ಟು ತುಂಬಾ ಮಧ್ಯದಲ್ಲಿ ವೈಮನಸ್ಯಗಳು ಬರುವಂತಹ ಒಂದು ಸಾಧ್ಯತೆ ಇದೆ. ಆದರೆ ಎಷ್ಟಾದರೂ ಕೂಡ ತಲೆ ಬಾಲ ಅಂದ್ರೆ ರಾಹುಕೇತುಗಳು ಒಂದೇ ಒಂದು ಹಾವಿನ ಎರಡು ಸ್ವರೂಪವಾಗಿ ನಮಗೆ ಪುರಾಣದಲ್ಲಿ ಹೇಳಿದ್ದಾರೆ ಸಾಂಕೇತಿಕವಾಗಿ. ಹಾಗಾಗಿ ದೊಡ್ಡದಾಗಿರುವಂತಹ ಸಮಸ್ಯೆಗಳು ಏನೇ ಪಾಪಗ್ರಹಗಳು ಸಪ್ತಮದಲ್ಲಿದ್ರೆ ಹಾಳು ಮಾಡುವಂತಹ ಯೋಗ ಇದ್ದು ಕೂಡ ಪೂರ್ತಿಯಾಗಿ ನಷ್ಟ ಮಾಡ್ತಾರೆ ಅನ್ನುವಂಥದ್ದು ಕಾಣಿಸ್ತಿಲ್ಲ. ಯಾಕೆಂದ್ರೆ ರಾಶಿಯ ಮೇಲೆ ಗುರುವಿನ ಬಲ ಇದೆ. ಹಾಗಾಗಿ ಪಂಚಮದಲ್ಲಿರುವಂತಹ ಗುರುಬಲ ಅತ್ಯಂತ ಶುಭದಾಯಕವಾಗಲಿದೆ. ಆರ್ಥಿಕ ವಿಚಾರದಲ್ಲಿರುವಂತಹ ಸಂಕಷ್ಟ ಪೂರ್ಣವಾಗಿ ಸರಿ ಹೋಗುತ್ತೆ ಅಂತ ಕಾಣಿಸಲ್ಲ. ಆರ್ಥಿಕವಾಗಿ ತಗೊಳ್ಬೇಕಾಗಿರುವಂತಹ ನಿರ್ಧಾರಗಳಿಗೆ ಇನ್ನೂ ಹೆಚ್ಚು ಸಮಯ ಬಂದಿಲ್ಲ ಅಂತ ಕಾಣಿಸ್ತದೆ. ಅದರ ಜೊತೆಗೆ ಪಂಚಮದಲ್ಲಿ ಪ್ರಾರಂಭದಲ್ಲಿ ಇರುವಂತಹ ಒಂದು ಬುಧನ ಸಂಚಾರ ಅನ್ನುವಂಥದ್ದು ಲಾಭದಾಯಕವಾಗಲಿದೆ. ನಿಮ್ಮ ಸಪ್ತಮಾಧಿಪತಿಯಾಗಿರುವಂತಹ ಬುಧ ಪಂಚಮದಲ್ಲಿದ್ದಾನೆ. ಏನೇ ತೊಂದರೆ, ಗಲಾಟೆ, ವೈಮನಸ್ಯಗಳು ಬಂದರೂ ಕೂಡ ಅದೆಲ್ಲವೂ ಕೂಡ ಪರಿಹಾರ ಆಗತ್ತೆ. ಹಾಗಾಗಿ ಕುಟುಂಬದಲ್ಲಿರುವಂತಹ ವೈಮನಸ್ಯ ಪ್ರಾರಂಭದಲ್ಲಿ ಸರಿ ಹೋಗ್ಬೋದು. 27ನೇ ತಾರೀಕು ತನಕ ಒಂದಷ್ಟು ಸಮಸ್ಯೆಗಳು ಬಂದದ ಹಾಗೆ ಕರಗಿ ಹೋಗುವಂತಹ. ಆದ್ರೆ ಇನ್ನೂ ಸರಿಸುಮಾರು 15 ತಿಂಗಳ ಕಾಲ ರಾಹು ಮತ್ತು ಕೇತುವಿನ ಸಂಚಾರ ಲಗ್ನದಲ್ಲಿ ಅಂದ್ರೆ ಜನ್ಮರಲ್ಲಿ ಮತ್ತೆ ಸಪ್ತಮದಲ್ಲಿ ಇರೋ ಕಾರಣ ರಾಹುಕೇತುಗಳಿಗೆ ಏನಾದ್ರು ಶಾಂತಿಯನ್ನು ಮಾಡಿಸುವಂಥದ್ದು, ಮತ್ತೆ ಶನಿಯ ಒಂದು ಕಡೆ ಭಾಗದ ಸಾಡೆ ಸಾತಿನ ಒಂದು ಕಡೆ ಹಂತದಲ್ಲಿ ಇರ್ತೀರ, ಅದು ಗೊತ್ತೇ ಇರ್ತಾರೆ ಕುಟುಂಬದಲ್ಲಿ ಒಂದಷ್ಟು ಸಮಸ್ಯೆಗಳು. ಆದ್ರೆ ಗುರುವಿನ ಬಲ ಇದೆ, ರಾಶಿ ಮೇಲೆ ಗುರುವಿನ ಬಲ ಇರೋದ್ರಿಂದ ಒಂದ್ ರೀತಿ ಎಷ್ಟೇ ದೊಡ್ಡ ದೊಡ್ಡ ಸಮಸ್ಯೆಗಳು ಬರುವಂತ ರೀತಿ ಆದ್ರೂ ಕೂಡ, ಅಂದ್ರೆ ಬೇಡದೇ ಇರುವಂತಹ ಸಮಸ್ಯೆಗಳಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈ ಮುಂಚೆ ಕುಂಭರಾಶಿಯವರು ಒಂದಷ್ಟು ಆರ್ಥಿಕ ಸಮಸ್ಯೆ, ಬೇಡದೇ ಇರುವಂತಹ ವ್ಯವಹಾರಕ್ಕೆ ಕೈ ಹಾಕಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೂ ಕೂಡ ಅದೆಲ್ಲವೂ ಕೂಡ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಇದ್ದಂಥದ್ದೆಲ್ಲವೂ ಕೂಡ ಪರಿಹಾರ ಆಗುವಂತಹ ಒಂದು ಯೋಗ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಒದಗಿ ಬರುತ್ತೆ. ಹಾಗಾಗಿ ಒಂದು 60-70 ಭಾಗದಷ್ಟು ಶುಭ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು, ಒಂದು 30 ಭಾಗದಷ್ಟು ಸಮಸ್ಯೆಗಳನ್ನು ಕೂಡ ನಿರೀಕ್ಷಣೆಯನ್ನು ಮಾಡಬಹುದು. 5ನೇ ಮನೆಯಲ್ಲಿ ಪ್ರಾರಂಭದಲ್ಲಿ ರವಿಯ ಸಂಚಾರ ಇರೋದ್ರಿಂದ 15ನೇ ತಾರೀಕಿನವರೆಗೆ ಸ್ವಲ್ಪ ಮಟ್ಟಿಗೆ ಓದೋದರಲ್ಲಿ ಮಕ್ಕಳಲ್ಲಿ ಹಿಂದೆ ಉಳಿಯುವಂತಹ ಸಾಧ್ಯತೆ, ಮತ್ತೆ ಮಾನಸಿಕವಾಗಿ ಒಂದಷ್ಟು ಹೆದರಿಕೆ, ದುಃಖಗಳು ಅನ್ನುವಂಥದ್ದು ಬರುವಂತಹ ಒಂದು ಸಾಧ್ಯತೆಗಳಿದೆ. ಆದರೆ ಒಟ್ಟಾರೆ ಹೇಳಬೇಕು ಅಂತಂದ್ರೆ ಕುಂಭರಾಶಿಯವರಿಗೆಲ್ಲ ಒಳ್ಳೇದಾಗಲಿಕ್ಕಿದೆ. ಗುರುವಿನ ಒಂದು ಅನುಗ್ರಹ ಇದೆ. ಏನೇ ಸಮಸ್ಯೆಗಳಿದ್ರು ಕೂಡ ಅದು ಪರಿಹಾರ ಆಗುವಂತಹ ಒಂದು ಯೋಗಗಳು ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಕೆಲಸದ ವಿಚಾರದಲ್ಲಿ ಮತ್ತೆ ಕುಟುಂಬದ ವಿಚಾರದಲ್ಲಿ ಸಮಸ್ಯೆಗಳನ್ನ ನೀವೇ ಮಾಡಿಕೊಳ್ಬೇಡಿ. ಸಾಧ್ಯ ಆಯಿತು ಅಂದ್ರೆ ರಾಹು ಪರಿಹಾರ ಪೂಜಾದಿಗಳನ್ನು ಮಾಡಿಸ್ಕೊಳ್ಳೋದ್ರಿಂದ ಒಳ್ಳೇದಾಗತ್ತೆ. ಈ ಕುಂಭರಾಶಿಯವರು ಕೂಡ ಎಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ.